ನೀವು ಒಂದು ನಿಮ್ಮ ಆಶೀರ್ವಾದದಿಂದ ಇವತ್ತಿನ ದಿನ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲರನ್ನು ಕರೆಸಿ ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಂಡಕ್ಕೆ ನನಗೆ ಆ ದೇವರ ದರ್ಶನ ಮಾಡ್ಕೊಂಡಂಗಿದೆ, ದೇವಸ್ಥಾನ ದೇವರ ದರ್ಶನ ಮಾಡ್ಕೊಂಡಂಗಿದೆ ನನ್ಗೆ ಇವಾಗ ಅಂತ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿ, ನಿಮ್ಮ ಮೊಮ್ಮಗನ ಜೊತೆ ಇದ್ದಂಗೆ ಜೊತೆಯಲ್ಲಿದ್ದು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ನಿಮ್ಮ ಎಲ್ಲರ ಒಂದು ಸಂಘಕ್ಕೆ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದು ಬೆಂಗಳೂರಿಂದ ತರಿಸಿ ಡಾಕ್ಟರ್ಸ್ ಮಾಡಿ ಒಂದು ಕಣ್ಣಿನ ತಪಾಸಣೆ ಅದನ್ನು ಫ್ರೀಯಾಗಿ ಟೆಕ್ಸ್ ಕೊಡೋದಾಗ್ಲಿ, ಒಂದು ಮೆಡಿಸಿನ್ ಫ್ರೀ ಆಗಾಗ್ಲಿ, ಒಂದು ದೊಡ್ಡದಾಗಿ ಒಂದು ನಿಮ್ಗೋಸ್ಕರ ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಇಲ್ಲಿ ಒಂದು ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನೀವು ಚೆನ್ನಾಗಿದ್ದೇನೆ ನಮ್ಮಂತವ್ರಿಗೆ ಆಶೀರ್ವಾದ ಮಾಡೋದು, ಅದಕ್ಕೋಸ್ಕರ ನಿಮ್ಮ ಆರೋಗ್ಯ ನೋಡ್ಬೇಕು ಅಂತ ನಾನು ಅನ್ಸ್ಬಿಟ್ಟು ನನ್ನ ಮನ್ಸು ಬಂತು. ನೀವು ಆರೋಗ್ಯ ಇರ್ಬೇಕು ಅಂತೇಳಿ ಇವತ್ತಿನ ನಾನು ಒಂದು ನಮ್ಮ ಅಧ್ಯಕ್ಷರು, ಪೌರಾಧ್ಯಕ್ಷರು, ನಮ್ಮ ಖಜಾಂಚಿ ಎಲ್ಲರೂ, ನಮ್ಮ ಕೃಷ್ಣಾರೆಡ್ಡಿ ಅವರು ಏನೈತೆ ಯಾವ ಡೇಟ್ ಕೊಟ್ಟರೆ ಆ ಡೇಟ್ಗೆ ಒಂದು ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಇದಾಯ್ತು. ಇದಕ್ಕೆ ಈ ಪ್ರೋಗ್ರಾಮ್ಗೆ ನಾನು ಶಾಸಕರ ನಿಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಮಂಜಣ್ಣವ್ರು ಕೂಡ ಬರ್ಬೇಕಾಗಿತ್ತು. ನಾನು ಈ ಪ್ರೋಗ್ರಾಮ್ ಕರೆಸ್ಬೇಕು ಅನ್ಕೊಂಡಿದ್ದೆ, ಕಾರಣಾಂತರ ಬೇರೆ ಕಡೆ ಇದೆ ಅಂದ್ರೆ ಅದಕ್ಕೋಸ್ಕರ ಬರಕ್ಕಾಗ್ಲಿಲ್ಲ. ಅವ್ರು ಬಂದ್ರೆ ಅವ್ರ ಕಡೆಯಿಂದ ಯಾವ್ದೋ ಒಂದು ನಮ್ಮ ಸಂಘಕ್ಕೆ ಒಂದು ಇದ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಕರ್ಸೋ ಇಲ್ಲ ಅಂದ್ರೆ ಅವ್ರ ಕತೆ ಮಾತಾಡಿ ನಮ್ಮ ಸಂಘಕ್ಕೆ ಒಂದು ಒಳ್ಳೆ ಒಂದು ಇದ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮೊದಲನೇ ಆಗಿದ್ದೀನಿ. ಇಲ್ಲಿ ಜಾಗ ಸಾಕಾಗ್ತಾ ಇಲ್ಲ, ಬೇರೆ ಕಡೆ ಎಲ್ಲ ನಮ್ಗೆ ಇದ್ ಮಾಡ್ಕೊ ಸೈಟ್ ಅಲಾಟ್ ಮಾಡಿಕೊಂಡು ನಮ್ಗೆ ಇದ್ ಮಾಡ್ಬೇಕು ಅಂತ ಶಾಸಕ ಕೇಳೋಣ ಅನ್ಕೊಂಡಿದ್ದು. ಇವತ್ತು ಅವರು ಬಂದಿದ್ರೆ ಚೆನ್ನಾಗಿತ್ತು, ಬೇರೆ ಕಡೆ ಹೋಗಿದ್ದಾರೆ, ಬರಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ದೈವದಿಂದ ನಾವೆಲ್ಲರೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ. ಈಗ ನಮ್ಮ ನಿವೃತ್ತ ನೌಕರರ ಸಂಘಕ್ಕೆ ಸತ್ಯಣ್ಣ ಅವರು ಬಲವ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಆಗುತ್ತೆ, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹಕಾರ ನೀಡ್ತೀನಿ ಅಂತ ಹೇಳಿದ್ದಾರೆ. ಈಗ ನಮ್ಮದು ಒಂದು ಅಭಿಲಾಷೆ ಇದೆ, ಅವರು ಇನ್ನೂ ಅವರ ಸೇವೆ ವಿಸ್ತರಣೆ ಆಗ್ಬೇಕು. ಅವ್ರ ಮುಂದೆ ಬರುವಂತ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗೆ ನಿಂತ್ಕೊಂಡಾಗ ನಮ್ಮ ಇಡೀ ನಿವೃತ್ತ ನೌಕರರು ಪಕ್ಷಾತೀತವಾಗಿ ಎಲ್ಲರೂ ಸಹ ನಮ್ಮ ಕೈಲಾದಷ್ಟು ಸಹಕಾರ ನೀಡ್ತೀವಿ, ಅವ್ರ ಜೊತೆ ಇರ್ತೀವಿ ಅಂತ ಹೇಳುವಂತ ಭರವಸೆಯನ್ನ ನಾನು ಕೊಡ್ತಾ ಇದ್ದೀನಿ.
ಮಾತನ್ನು ಹೇಳ್ಬೇಕು ಅನ್ಕೊಂಡಿದ್ದೆ, ಅಧ್ಯಕ್ಷರೇ ಹೇಳಿದ್ದಾರೆ. ಅದ್ ನಮ್ಮ ಮನಸ್ಸಿನಲ್ಲಿದೆ, ನಿಮ್ಮಂತ ಸಮಾಜ ಸೇವೆ ಬೇಕು. ನಾನು ನೀವು ಇರ್ಲಿಲ್ಲ, ಒಂದು ಮಹಾಭಾರತದ ಕರ್ಣ ಧರ್ಮರಾಜನ್ ಕಥೆ ಹೇಳಿದೆ, ಗೊತ್ತಾಯ್ತಾ? ದಾನ್ ಬುದ್ಧಿ ಇರ್ಬೇಕು, ಸಾಕಷ್ಟು ಇದ್ರೆ ಅಲ್ಲ, ಇಂಥ ಬುದ್ಧಿ ಇರ್ಬೇಕು.
ಇರುತ್ತೆ ಸರ್.
ಸರ್, ಇದೊಂದೇನಾ ಸರ್, ನಮ್ಮ ಮುಳಬಾಗಿಲು ಫುಡ್ ಬ್ಯಾಂಕ್ ಒಂದು ಆಟೋ ಕೊಟ್ಟಿದ್ದಾರೆ ಫ್ರೀಯಾಗಿ ಅವ್ರಿಗೆ. ಆ ಫುಡ್ ಸಾಕ್ಸೋದಕ್ಕೆ ಕೊಟ್ಟಿದ್ದಾರೆ. ಮನ್ಸು ಬರ್ಬೇಕು ಹೊರತು ದುಡ್ಡಿದ್ರೆ ಪ್ರಯೋಜನ ಇಲ್ಲ. ಆ ಮನ್ಸು ಅವರಲ್ಲಿದೆ. ಮುಂದಿನ ದಿನಗಳಲ್ಲಿ ನಮ್ಗೆ ಅನುಕೂಲ ಮಾಡ್ತಾರೆ ಅಂತ ನಾವು ಒಂದು ಭರವಸೆ ನಮ್ಗೆ ಸತ್ಯಣ್ಣ ಮೇಲೆ ಇದೆ.
ಅದಕ್ಕೆ ನಿಮ್ಮ ಸಂಘ ಜೊತೆಯಲ್ಲಿ ಅಲ್ಲ, ನಿಮ್ದಲ್ಲಿ ಒಂದು ಮೆಂಬರ್ ಆಗಿ ನಾನು ಇರ್ತೀನಿ, ನಿಮ್ ಜೊತೆಯಲ್ಲಿ ಇರ್ತೀನಿ. ನಾನು ಅದೇ ಹೇಳ್ತಾ ಇದ್ದಲ್ಲ, ಒಂದ್ ನಮ್ಮ ನಿವೃತ್ತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಆದ್ರೆ ನಮ್ಮ ಕೈಲಾದ ಸಹಾಯ ಮಾಡ್ಬೇಕಂತೇಳಿ ಇವತ್ತು ನಾನು ಹೇಳಿಲ್ಲ. ಎಲ್ಲರೂ ಕೂತ್ಕೊಂಡು ಮಾತಾಡಿ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿ ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ. ನಾನು ಇವತ್ತು ಈ ಇಷ್ಟು ಅಂತ ಹೇಳಿಲ್ಲ. ಯಾಕಂತ ಹೇಳಿಲ್ಲ ಅಂದ್ರೆ ಎಲ್ಲರೂ ಕೂತ್ಕೊಂಡು ಮಾತಾಡಿದಾಗ ಏನೋ ಒಂದು ಇದಿರುತ್ತೆ. ಅವತ್ತು ಒಂದು ಫಂಡ್ ಅಂತಿದ್ರೆ ನಮ್ಗೆ ಯಾರಿಗೆ ಒಂದು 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 ಹಾಸ್ಪಿಟ್ಲ್ ಒಂದು ಇದು ಯಾವುದೋ ಒಂದು ಪ್ರಾಬ್ಲಮ್ ಇದ್ರೆ ನಾವಿದ್ದೀವಿ ನಿಮ್ ಜೊತೆಯಲ್ಲಿ, ನಮ್ಮ ಸಂಘ ಇದೆ ಅಂದ್ರೆ ಅವ್ರ ಧೈರ್ಯ ಬಂದ್ಬಿಡುತ್ತೆ. ನಮ್ಮ ನಮ್ಮ ಸಂಘದಲ್ಲಿ ಯಾರಿಗಾನ ಒಬ್ಬರಿಗೆ ಏನಾರ ಸ್ವಲ್ಪ ಇದಾದ್ರೆ ನಾವಿದ್ದೀವಿ ನಿಮ್ಗೆ ನಿಮ್ ಜೊತೆಯಲ್ಲಿ ಅಂದ್ರೆ ಅವ್ರ ಧೈರ್ಯ ಬರುತ್ತೆ. ಆ ಧೈರ್ಯ ತರೋದು ನಾವು ನಮ್ಮ ಸಂಘನೇ.